Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಗೋಬಿ ಮಂಚೂರಿ ರೈಸನ್ನು ಮಾಡ್ತಾಯಿದ್ದೀನಿ. ನಾವು ಮೊದಲು ಸಾಸುಗಳನ್ನು ಪ್ರಿಪೇರ್ ಮಾಡ್ಕೊಳ್ಳೋಣ. ನೋಡಿ, ಟೊಮೆಟೊ ಸಾಸಿಗೆ ಒಂದು 3 ಟೊಮೆಟೊನ ಹಚ್ಚಿಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ, ಜಾಸ್ತಿ ಬೇಡ, ಸ್ವಲ್ಪ ನೀರನ್ನು ಹಾಕಿ ನಾವು ಬೇಯಿಸ್ಕೊಳ್ಳೋಣ. ತುಂಬ ಹೊತ್ತು ಬೇಡ. ನೋಡಿ, ಟೊಮೆಟೊ ಮೇಲೆ ಇರುವಂತಹ ಈ ಸಿಪ್ಪೆ ಬಿಡುವಷ್ಟು ಹೊತ್ತು ಒಂದು 5-6 ನಿಮಿಷ ಬೇಯಿಸ್ಕೊಳ್ಳೋಣ. ಪ್ಲೇಟನ್ನು ಮುಚ್ಚೋಣ. ಟೊಮೆಟೊ ಸಾಸಿಗೆ ಅದು ಬೇಯ್ತಾ ಇರಲಿ. ಈಗ ನಾವು ಸೋಯಾ ಸಾಸನ್ನು ಪ್ರಿಪೇರ್ ಮಾಡ್ಕೊಳ್ಳೋಣ. ಸೋಯಾ ಸಾಸ್ಗೆ ನೋಡಿ, ಸಕ್ಕರೆ ಒಂದಿಷ್ಟು ತೆಗೆದುಕೊಂಡಿದ್ದೀನಿ. ನೀವು ಕಲ್ಲು ಸಕ್ಕರೆ ಇದ್ದರೂ ಕೂಡ ತಗೋಬೋದು. ಈಗ ಇದನ್ನು ನಾವು ಓವರ್ ಫ್ಲೇಮಲ್ಲೇ ಚೆನ್ನಾಗಿ ಹುರಿಬೇಕಾಗುತ್ತೆ, ನೀರು ಬಿಟ್ಕೊಳ್ಳೋ ತನಕ. ಸಕ್ಕರೆ ಜೊತೆ ಏನೂ ಹಾಕಬಾರ್ದು, ತುಪ್ಪ ಆಗಲಿ ಆಯಿಲ್ ಆಗಲಿ ಏನೂ ಹಾಕಬಾರ್ದು. ಹೀಗೆ ಓವರ್ ಫ್ಲೇಮಲ್ಲಿ ನಾವು ಇದನ್ನು ಕಲಿಸ್ತಾ ಹೋದರೆ ಅದು ಸಕ್ಕರೆ ಎಲ್ಲ ನೀರು ಹಾಕ್ಬಿಡುತ್ತೆ. ಕಲಿಸ್ತಾನೆ ಇರಬೇಕು ಫ್ರೆಂಡ್ಸ್, ಯಾಕಂದರೆ ತಲ ಹತ್ತುತ್ತೆ. ತಲ ಹತ್ತಿದ್ದೀರ ಕ್ಲೀನಾಗಿ ಹೀಗೆ ಕಲಿಸ್ತಾನೆ ಇರಬೇಕು. ಒಳ್ಳೆ ಕಲರ್, ಕಪ್ಪು ಕಲರ್ ಆಗೋ ತನಕ ಇದನ್ನು ಕಲಿಸ್ತಾನೆ ಇರಬೇಕು ಹೀಗೆ. ನೋಡಿ, ಈಗ ಕಲರು ಎಷ್ಟು ಕಪ್ಪು ಆಗ್ತಾ ಬರ್ತಾ ಇದೆ. ಈಗ ನಾವು ಇದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡೋಣ. ಅಂದರೆ ನೀವು ಯಾವ ಕಪ್ಪಲ್ಲಿ ಶುಗರನ್ನು ತಗೊಂಡಿರ್ತೀರೋ ಅದರಲ್ಲಿ ಒಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡಬೇಕಾಗತ್ತೆ. ಈಗ ಅದನ್ನು ಕಲಿಸ್ತಾನೆ ಇರಬೇಕು ಫ್ರೆಂಡ್ಸ್. ಚೆನ್ನಾಗಿ ಕಲಿಸ್ಬೇಕು ಹೀಗೆ, ಯಾಕಂದರೆ ಗಡ್ಡೆ ಕಟ್ಕೊಳ್ಳುತ್ತೆ. ಗಡ್ಡೆ ಕಟ್ಕೊಳ್ದಿರ ಅದಕ್ಕೆ ಕಲಿಸ್ತಾನೆ ಇರಬೇಕು. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಈಗ ನಾವು 1.5 ಸ್ಪೂನ್ಗೆ ಕಾರ್ನ್ಫ್ಲೋರ್ಗೆ ನೀರನ್ನು ಆ್ಯಡ್ ಮಾಡಿ ನೋಡಿ, ಅದನ್ನು ನಾವು ಹಾಕೋಣ. ಈಗ ಇದನ್ನು ನಾವು ಕಲಿಸ್ತಾ ಇದ್ದರೆ ಒಳ್ಳೆ ಕಲರ್ ಬರೋ ತನಕ ಕಲಿಸ್ಬೇಕಾಗತ್ತೆ ಫ್ರೆಂಡ್ಸ್. ಚೆನ್ನಾಗಿ ಸ್ವಲ್ಪ ಮೊಸರಷ್ಟು ಗಟ್ಟಿ ಆಗಬೇಕು, ಅಷ್ಟು ತನಕ ಕಲಸೋಣ. ಈಗ ನೋಡಿ ಫ್ರೆಂಡ್ಸ್, ಟೊಮೆಟೊ ಬಾಯ್ಲ್ ಆಗಿದೆ, ಹಾಗೆ ಇರಲಿ. ಪ್ಲೇಟನ್ನು ಮುಚ್ಚೋಣ.
ಸೋಯಾ ಸಾಸನ್ನು ಕಲಿಸ್ತಾನೇ ಇರಬೇಕು ಫ್ರೆಂಡ್ಸ್, ಯಾಕಂದರೆ ತಲ ಹತ್ತೋದು ಜಾಸ್ತಿ. ಸೋಯಾ ಸಾಸು ಸ್ವಲ್ಪ ಮೊಸರಷ್ಟು ಗಟ್ಟಿ ಆಗೋ ತನಕ ಕಲಿಸ್ತಾನೆ ಇರಬೇಕು. ಕಲಿಸೋದನ್ನು ಮಾತ್ರ ಮರೀಲೇಬೇಡಿ. ನೋಡಿ, ಸೋಯಾ ಸಾಸು ಚೆನ್ನಾಗಿ ಗಟ್ಟಿಯಾಗಿ ಆಗ್ತಾಯಿದೆ. ಇನ್ನೇನು ಒಂದು ನಿಮಿಷದಲ್ಲ ಆಗುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಆಯಿತು ಸೋಯಾ ಸಾಸು. ಈಗ ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಇದನ್ನು ನೀವು ಬೇಕಂದರೆ ಸ್ಟೋರ್ ಮಾಡ್ಕೋಬೋದು ಫ್ರಿಡ್ಜಲ್ಲಿ. ಒಂದು ತಿಂಗಳು ಬೇಕಾದರೂ ಇರುತ್ತೆ ಫ್ರೆಂಡ್ಸ್. ಯಾವುದು ಕೆಮಿಕಲ್ಸ್ ಯೂಸ್ ಮಾಡಿಲ್ಲ. ಇದನ್ನು ಸ್ಟೋರ್ ಮಾಡಿಕೊಂಡು ನೀವು ಅಡುಗೆಗಳಿಗೆ ಉಪಯೋಗಿಸ್ಬೋದು. ಸೋಯಾ ಸಾಸ್ ರೆಡಿ. ಈಗ ನಾವು ಟೊಮೆಟೊ ಸಾಸನ್ನು ಪ್ರಿಪೇರ್ ಮಾಡ್ಕೊಳ್ಳೋಣ. ಈಗ ನಾವು ಟೊಮೆಟೊನ ಮಿಕ್ಸಿ ಜಾರ್ ಹಾಕಿ ನುಣ್ಣಗೆ ರುಬ್ಕೊಳ್ಳೋಣ. ನಿಮಗೆ ಸೋದಿಸ್ಕೊಳ್ಳೋಕ್ಕೆ ಏನಾದರೂ ಜಾಲರಿ ಇಲ್ಲ ಅಂತಂದರೆ ನೋಡಿ, ಈ ರೀತಿ ಜಲ್ಡಿನಲ್ಲೇ ನೀವು ಟೊಮೆಟೊ ಸಾಸನ್ನು ನೀವು ಸೋದಿಸ್ಕೋಬೋದು. ಈ ತೊಕ್ಕು ಬೇಡ, ಈಗ ಇದನ್ನು ತೆಗೆದು ಬಿಡೋಣ ನಾವು. ನೋಡಿ, ಸಾಸು ಇಷ್ಟು ಸಿಕ್ಕಿದೆ. ಈಗ ನಾವು ಸೋದಿಸ್ಕೊಂಡಿದ್ದಂಥ ಟೊಮೆಟೊ ಸಾಸನ್ನು ಇದರೊಳಕ್ಕೆ ಹಾಕೋಣ ಬಾಣಲಿಗೆ. ಇದು ಅಷ್ಟೇ ಫ್ರೆಂಡ್ಸ್, ಬೇಗನೆ ಕಚ್ಕೊಂಡ್ಬಿಡುತ್ತೆ ಬಾಣಲಿಗೆ. ಈಗ ನಾವು ಅದನ್ನು ಈ ರೀತಿ ಕಲಿಸ್ತಾನೆ ಇರಬೇಕಾಗತ್ತೆ. ಸ್ವಲ್ಪ ಗಟ್ಟಿ ಆಗೋ ತನಕ ಕಲಸೋಣ. ಈಗ ಇದರ ಜೊತೆಗೆ ಒಂದು 2 ಸ್ಪೂನಷ್ಟು ಬೆಲ್ಲನ ಸೇರಿಸ್ತಾ ಇದ್ದೀನಿ. 2 ಸ್ಪೂನ್ ಆದರೆ ಸಾಕು, ಯಾಕಂದರೆ 3 ಟೊಮೆಟೊ ತೆಗೆದುಕೊಂಡಿರೋದು. ನೀಟಾಗಿ ಕಲಿಸ್ತಾ ಇರೋಣ. ಮತ್ತು 1 ಸ್ಪೂನು ಸಕ್ಕರೆ ತೆಗೆದುಕೊಂಡಿದ್ದೀನಿ, ಸಕ್ಕರೆನೂ ಮಿಕ್ಸ್ ಮಾಡೋಣ. ಇದರ ಜೊತೆಗೆ ರೆಡ್ ಚಿಲ್ಲಿ ಪೌಡರು 1.5 ಸ್ಪೂನಷ್ಟು ತೆಗೆದುಕೊಂಡಿದ್ದೀನಿ. ಈಗ ಅದನ್ನು ನಾವು ಮಿಕ್ಸ್ ಮಾಡೋಣ. ನೋಡಿ ಫ್ರೆಂಡ್ಸ್, ಎಷ್ಟು ಕಲರ್ಫುಲ್ಲಾಗಿ ಬರ್ತಾಯಿದೆ ರೆಡ್ ಚಿಲ್ಲಿ ಪೌಡರ್ ಹಾಕಿದರೆ ಸಾಸು. ಈಗ ಇದರ ಜೊತೆ ಅರ್ಧ ಸ್ಪೂನಷ್ಟು ನಾನು ಸಾಲ್ಟನ್ನು ಹಾಕ್ತಾಯಿದ್ದೀನಿ, ಉಪ್ಪು.
ಈಗ ಇದನ್ನು ನಾವು ಪೂರ್ತಿ ನೀಟಾಗಿ ಮಿಶ್ರಣ ಮಾಡೋಣ. ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ಕಲರ್ಫುಲ್ ಒಳ್ಳೆ ಕಲರ್ ಬರೋ ತನಕ ಫ್ರೈ ಮಾಡಬೇಕು. ಟೊಮೆಟೊ ಸಾಸ್ಗೂ ಕೂಡ ನಾವು ಯಾವುದೇ ಕೆಮಿಕಲನ್ನು ಯೂಸ್ ಮಾಡಿಲ್ಲ ಫ್ರೆಂಡ್ಸ್. ಇದನ್ನು ನೀವು ಸ್ಟೋರ್ ಮಾಡ್ಕೋಬೋದು ಬೇಕಂದರೆ ಜಾಸ್ತಿ ಮಾಡಿಕೊಂಡು. ನೀವು ಜಾಸ್ತಿ ಬೇಕಂತಂದರೆ ಈಗ ನಾವು ಹಾಕ್ತಾ ಇರುವಂಥ ಕ್ವಾಂಟಿಟಿಗಿಂತ ಜಾಸ್ತಿ ಡಬಲ್ ತಗೊಂಡು ನೀವು ಮಾಡಿಕೊಂಡು ಸ್ಟೋರ್ ಮಾಡ್ಕೋಬೋದು. ಫ್ರಿಡ್ಜಲ್ಲಿ ಒಂದು ತಿಂಗ್ಳುಗಟ್ಟಲೆ ಇರುತ್ತೆ. ಈಗ ಚಿಕ್ಕ ಹುಣಸೆಹಣ್ಣು ಗಾತ್ರ ನೀರನ್ನು, ಹುಣಸೆಹಣ್ಣು ನೀರನ್ನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಬಾಯ್ಲಾಗಲಿ. ಚಿಕ್ಕ ಗೋಲಿ ಗಾತ್ರ ಹುಣಸೆಹಣ್ಣನ್ನು ತೆಗೆದುಕೊಂಡಿರೋದು ಫ್ರೆಂಡ್ಸ್. ಯಾವುದೇ ಕೆಮಿಕಲ್ ಇಲ್ಲದೆ ನಾವೇ ಈ ರೀತಿ ಪ್ರಿಪೇರ್ ಮಾಡಿಕೊಂಡ್ರೆ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಲ್ವ ಫ್ರೆಂಡ್ಸ್. ಹಾಗಾಗಿ ನಾನು soya sauce, tomato sauce, vinegar ಎಲ್ಲ ಮನೆಯಲ್ಲೇ ಈಗ ಪ್ರಿಪೇರ್ ಮಾಡಿ ನಾನು ಸ್ಟೋರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಮಿಕ್ಕಿದ್ದನ್ನು ನಿಮಗೆ ತೋರಿಸ್ಕೊಡ್ತಾಯಿದ್ದೀನಿ. ಹಾಗೆ ಗೋಬಿ ರೈಸನ್ನು ನಾನು ಈಗ ಮಾಡಲಿಕ್ಕೆ ಎಲ್ಲ ರೆಡಿ ಮಾಡ್ತಾಯಿರೋದು. ಚಿಲ್ಲಿ ಪೌಡರು, ಟೊಮೆಟೊ ಸಾಸು ಎಲ್ಲ ಹಸಿ ವಾಸನೆ ಹೋಗಿಬಿಡಬೇಕು. ಅಷ್ಟರ ತನಕ ನಾವು ಫ್ರೈ ಮಾಡಬೇಕಾಗತ್ತೆ. ಚೆನ್ನಾಗಿ ಇನ್ನೇನು ಹದಕ್ಕೆ ಬಂತು ನೋಡಿ, ಚೆನ್ನಾಗಿ ಆಗ್ತಾಯಿದೆ tomato sauce. Tomato sauce ready ಆಯಿತು ಫ್ರೆಂಡ್ಸ್. ಈಗ ನಾನು ಇದನ್ನು ಒಂದು ಬೌಲ್ಗೆ ತಕ್ಕೊಂಬಿಡ್ತೀನಿ. ಸ್ಟವ್ ಆಫ್ ಮಾಡಿ. ಈಗ ಬಿಸಿ ಇರುವಾಗಲೇ ನಿಂಬೆ ರಸ ಒಂದು ಸ್ವಲ್ಪ ನಾನು ಅದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಬಿಸಿ ಇರುವಾಗಲೇ ಮಾಡ್ಕೋಬೇಕು. ನೀವು ತುಂಬಾ ಸ್ಟೋರ್ ಮಾಡೋಂಗಿದ್ರೆ ನೀವು ಬಾಣಲಿ ಒಳಗೇ ಒಂದು ಸ್ವಲ್ಪ ಈ ರೀತಿ ಹಿಂಡ್ಕೊಂಬಿಟ್ಟು ಅರ್ಧ ನಿಂಬೆ ಹಣ್ಣನ್ನು ನೀವು ಸ್ಟೋರ್ ಮಾಡ್ಕೋಬೋದು. ಈಗ ಇದನ್ನು ನೀಟಾಗಿ ಕಲಸಿ ಹಾಗೆ ಇಟ್ಬಿಡ್ತೀನಿ. ಈಗ ನಾವು ವೆನಿಗರ್ ರೆಡಿ ಮಾಡ್ಕೊಡೋಣ. ನೋಡಿ, ಒಂದು ನಿಂಬೆ ಹಣ್ಣನ್ನು ರಸ ಹಿಂಡ್ಕೊಂಡಿದ್ದೀನಿ. ಅದಕ್ಕೆ ನೋಡಿ 1/4 ಸ್ಪೂನಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಕರಗಬೇಕು ಉಪ್ಪು. ಈಗ ಅದರ ಜೊತೆಗೆ ನೋಡಿ ಸೋಡಾ, ಅಡುಗೆ ಸೋಡಾ ಒಂದು 1/4 ಸ್ಪೂನನ್ನು ಹಾಕಿ ಬೆರೆಸ್ತಾ ಇದ್ದೀನಿ. ಈಗ ಇದು ನೊರೆ ಹೋಗೋ ತನಕ ನಾವು ಕಲಿಸ್ಬೇಕಾಗತ್ತೆ. ನೋಡಿ, ನೊರೆ ಹೋಗ್ಬಿಡ್ತು. ಈಗ ವೆನಿಗರ್ ಕೂಡ ನಮಗೆ ರೆಡಿ ಆಯಿತು.
ಈಗ ನಾವು ಗೋಬಿನ ರೆಡಿ ಮಾಡ್ಕೊಳ್ಳೋಣ. ಈಗ ನಾವು 4 ಸ್ಪೂನಷ್ಟು, ದೊಡ್ಡ ಸ್ಪೂನಲ್ಲಿ 4 ಸ್ಪೂನು ಮೈದಾ, 2 ಸ್ಪೂನು ಕಾರ್ನ್ಫ್ಲೋರ್ ತಗೊಂಡಿದ್ದೀನಿ. ಇದರ ಜೊತೆಗೆ 1 ಸ್ಪೂನು ರೆಡ್ ಚಿಲ್ಲಿ ಪೌಡರು, ಕಾಲಿಫ್ಲವರ್ಗೆ ಎಷ್ಟು ಬೇಕೋ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಈಗ ಇದನ್ನು ನಾವು ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಕನ್ಸಿಸ್ಟೆಂಟ್ಗೆ ಬಂದಾಗ ಈಗ ಇದ್ರ ಜೊತೆಗೆ ಗೋಬಿನೆಲ್ಲ ಮಿಕ್ಸ್ ಮಾಡಿಬಿಡೋಣ. ನೋಡಿ, ತೊಳೆದಿಟ್ಕೊಂಡಿರುವಂತಹ ಗೋಬಿ ಎಲ್ಲ ಮಿಕ್ಸ್ ಮಾಡಿಬಿಡೋಣ. ಈಗ ಬಾಣಲಿನಲ್ಲಿ ಆಯಿಲ್ ಇಟ್ಕೊಂಡಿದ್ದೀನಿ. ಈಗ ಕಾಲಿಫ್ಲವರನ್ನು ನಾವು ಡೀಪ್ ಫ್ರೈ ಮಾಡ್ಕೋಬೇಕು. ಈಗ ಆಯಿಲ್ ಬಾಯ್ಲ್ ಆಗಿದೆ, ನಾವು ಗೋಬಿನ ಡೀಪ್ ಫ್ರೈ ಮಾಡ್ಕೊಳ್ಳೋಣ. ಬಾಯ್ಲ್ ಆಯಿತು, ತೆಗೆದುಬಿಡೋಣ. ನೋಡಿ, ಗೋಬಿ ಏನು ಕಲರ್ಫುಲ್ಲಾಗಿ ಬರ್ತಾಯಿದೆ, ಗರಿ ಗರಿಯಾಗಿ ಕಲರ್ಫುಲ್ಲಾಗಿ ಬರ್ತಾಯಿದೆಯಲ್ಲ ಫ್ರೆಂಡ್ಸ್. ಪ್ಲೇಟ್ಗೆ ಹಾಕಿದರೆ ನೋಡಿ ಎಷ್ಟು ಗರಿ ಗರಿಯಾಗಿ ಬರ್ತಾಯಿದೆ. ಈಗ ಮತ್ತೆ ನಾವು ಹಾಕೋಣ. ಈ ರೀತಿ ಎಲ್ಲ ನಾವು ಹಾಕ್ಕೋಬೇಕಾಗತ್ತೆ. ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಬಿಡೋಣ. ಗೋಬಿ ಜಾಸ್ತಿ ಇದ್ದರೆ ನೀವು ಕಾರ್ನ್ಫ್ಲೋರ್ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಮೈದಾನೂ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಕ್ವಾಂಟಿಟಿ ಜಾಸ್ತಿ ಮಾಡ್ಕೋಬೇಕಾಗುತ್ತೆ. ಗೋಬಿ ಸ್ವಲ್ಪ ಕಡಿಮೆ ಇದ್ದರೆ ನೀವು ಕ್ವಾಂಟಿಟಿ ಕಡಿಮೆನೇ ಹಾಕ್ಕೋಬೋದು ಫ್ರೆಂಡ್ಸ್. ನಮ್ಮ ಚಾನಲನ್ನು ನೋಡದೆ ಯಾರು ನೋಡ್ತಾ ಇರ್ತೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಒಂದು ಸ್ವಲ್ಪ ದೊಡ್ಡದಾಗಿರುತ್ತೆ, ಯಾಕಂತಂದರೆ ಸೋಯಾ ಸಾಸು ಮತ್ತು ಟೊಮೆಟೊ ಸಾಸು, ಗೋಬಿ ಎಲ್ಲ ರೆಡಿ ಮಾಡ್ಕೋಬೇಕಂತಂದರೆ ತುಂಬ ಒಂದು ಸ್ವಲ್ಪ ಜಾಸ್ತಿನೇ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ನಾನು ಪ್ಲೀಸ್ ಬೇಜಾರು ಮಾಡ್ಕೊಳ್ದಿರ ನೋಡಿ, ಪೂರ್ತಿ ನೋಡಿ ನಮ್ಮ ವಿಡಿಯೋನ. ಪ್ಲೀಸ್ ಈ ವಿಡಿಯೋ ನೋಡಿದವರು, ನಾನು ತುಂಬ ಕಷ್ಟಪಟ್ಟು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ನೋಡಿ ಫ್ರೆಂಡ್ಸ್, ಗೋಬಿ ರೆಡಿ ಆಯಿತು. ನೋಡಿ ಏನು ಕಲರ್ಫುಲ್ಲಾಗಿ ಬಂದಿದೆ ಅಂತಂದರೆ ಅಷ್ಟು ಕಲರ್ಫುಲ್ಲಾಗಿ ಬಂದಿದೆಯಲ್ಲ ಫ್ರೆಂಡ್ಸ್. ಗೋಬಿ ರೆಡಿ ಆಯಿತು.
ಇದನ್ನು ಪ್ಲೇಟನ್ನು ಮುಚ್ಚಬೇಡಿ ಫ್ರೆಂಡ್ಸ್. ಈಗ 1.5 ಗ್ಲಾಸ್ ಅಕ್ಕಿನ ನೋಡಿ, ಸ್ಟೀಮ್ ಅಕ್ಕಿ ನಾನು ಹಾಕ್ತಾ ಇರೋದು. ಈಗ ಇದನ್ನು ನಾನು ರೈಸ್ ಮಾಡ್ಕೊಳ್ತೀನಿ. 1.5 ಗ್ಲಾಸ್ ಅಕ್ಕಿಗೆ 1.5 ಗ್ಲಾಸ್ 1.5 ಗ್ಲಾಸ್ ಹೀಗೆ 3 ಗ್ಲಾಸ್ ನೀರನ್ನು ಹಾಕಿ ನಾನು ರೈಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ರೈಸು ಪ್ರಿಪೇರ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ ರೈಸ್ ಆಗಿದೆ. ಈಗ ಬಾಣಲಿ ಇಟ್ಕೊಂಡು ನಾವು ಈಗ ಅದಕ್ಕೆ ನೋಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೋಣ. 1 ಸ್ಪೂನಷ್ಟು ಹಾಕಿದ್ದೀನಿ. ಆಯಿಲು ಒಂದು 6 ಸ್ಪೂನಷ್ಟು ಆಯಿಲ್ ಹಾಕಿದ್ದೀನಿ ಫ್ರೆಂಡ್ಸ್. ಯಾಕಂದರೆ 1.5 ಗ್ಲಾಸ್ ದೊಡ್ಡ ಗ್ಲಾಸ್ ಹಾಕಿದ್ದೀನಿ ನೀರು, ಇದು ಅಕ್ಕಿ, ಅದರಿಂದ. ಈಗ ನೋಡಿ ಇಷ್ಟು ಕ್ಯಾರೆಟನ್ನು ಸಣ್ಣ ಕಚ್ಚಿರೋದನ್ನು ಹಾಕ್ತಾಯಿದ್ದೀನಿ. ಮತ್ತು ನೋಡಿ ಇಷ್ಟು ಹುರುಳಿಕಾಯಿ ಹಚ್ಚಿಕೊಂಡಿರೋದನ್ನು ಹಾಕ್ತಾಯಿದ್ದೀನಿ. ಮತ್ತು ಹಸಿಮೆಣ್ಸಿನ್ಕಾಯಿ ಒಂದು 7 ಮೆಣಸಿನ್ಕಾಯಿ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ. ಈಗ ಇವನ್ನೆಲ್ಲ ಫ್ರೈ ಮಾಡ್ಕೊಳ್ಳೋಣ. ಒಂದು 5 ನಿಮಿಷ ಫ್ರೈ ಆಗಬೇಕು ಫ್ರೆಂಡ್ಸ್ ಇದು. ಈಗ ಇದಕ್ಕೆ ತಕ್ಕಷ್ಟು ನಾವು ರೈಸ್ಗೆ ತಕ್ಕಷ್ಟು ಉಪ್ಪನ್ನು ಈಗಲೇ ಸೇರಿಸೋಣ. 1 ಸ್ಪೂನ್ ಹಾಕಿದ್ದೀನಿ, ಆಮೇಲೆ ನೋಡಿಕೊಂಡು ಹಾಕೋಣ. ಯಾಕಂದರೆ ತರಕಾರಿ ಬೇಗ ಬೇಯುತ್ತೆ ಅಂತಂದ್ಬಿಟ್ಟು ಸ್ವಲ್ಪ ನಾವು ಉಪ್ಪನ್ನು ಸೇರಿಸ್ಬೇಕಾಗತ್ತೆ. ಫ್ರೈ ಆಗಲಿ. ಈಗ ಒಂದು 2 ನಿಮಿಷ ಆದಮೇಲೆ ನೋಡಿ ಪೆಪ್ಪರ್ ಪೌಡರು ಒಂದು ಅರ್ಧ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಈಗ ಅದನ್ನು ನಾವು ಮಿಕ್ಸ್ ಮಾಡೋಣ. ಪೆಪ್ಪರ್ ಪೌಡರು ತುಂಬಾ ಒಳ್ಳೆ ಘಮ ಕೊಡುತ್ತೆ, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ ತರಕಾರಿ ಈ ರೀತಿ ಬಾಯ್ಲಾದರೆ ಸಾಕು, ತುಂಬಾ ಬಾಯ್ಲ್ ಆಗಬೇಕಾಗಿಲ್ಲ ಏನು, ಒಂದು ಅರ್ಧ ಬಾಯ್ಲಾದರೆ ಸಾಕು. ನೋಡಿ ಈಗ ನಾವು ಸೋಯಾ ಸಾಸನ್ನು ಒಂದು 3 ಸ್ಪೂನಷ್ಟು ಹಾಕೋ. ಸೋಯಾ ಸಾಸನ್ನು ಒಂದು 3 ಸ್ಪೂನಷ್ಟು ಹಾಕೋಣ. ನಾವೇ ಪ್ರಿಪೇರ್ ಮಾಡ್ಕೊಂಡಿರೋದು ಇದು ಸೋಯಾ ಸಾಸು. ನಮ್ಮ ರೈಸ್ಗೆ ತಕ್ಕಷ್ಟು ನಾನು ಮಾಡಿದ್ದೀನಿ ಫ್ರೆಂಡ್ಸ್. ಮತ್ತು ನೋಡಿ ಟೊಮೆಟೊ ಸಾಸು ಒಂದು 3 ಸ್ಪೂನಷ್ಟು ಹಾಕ್ತಾಯಿದ್ದೀನಿ.
ಸಿಮ್ಮನ್ನು ಫುಲ್ ಡೌನ್ ಮಾಡ್ಕೊಳ್ಳಿ ಸಾಸುಗಳು ಹಾಕಿದಾಗ. ಈಗ ವೆನಿಗರನ್ನು ನೋಡಿ, ನಾನು ಎಷ್ಟು ಬೇಕೋ ಅಷ್ಟು ಮಾಡಿದ್ದೆ. ಈಗ ಅದನ್ನು ಹಾಕ್ತಾಯಿದ್ದೀನಿ. ಈಗ ನಾವು ನೋಡಿ ಗೋಬಿ ಫ್ರೈ ಮಾಡಿರೋದೆಲ್ಲ ಹಾಕಿ ಮಿಕ್ಸ್ ಮಾಡೋಣ. ಈಗ ನಾವು ರೈಸನ್ನು ಎಲ್ಲ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಬಿಡೋಣ. ಪೂರ್ತಿ ರೈಸನ್ನು ಹಾಕ್ಬಿಟ್ಟು 1.5 ಗ್ಲಾಸ್ ಹಾಕಿರೋದು ಸರಿಯಾಗಿ ಅದಕ್ಕೆ ತಕ್ಕಷ್ಟು ಮಾಡಿದ್ದೀನಿ. ನೀವು ಉಪ್ಪು ಕಡಿಮೆ ಬಂದರೆ ಮತ್ತೆ ಅದರ ಮೇಲೆ ಉದುರಿಸ್ಕೋಬೋದು friends. Gobi manchurian rice ready friends. ನೋಡಿ ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ. ಈಗ ನಾವು ಪ್ಲೇಟ್ಗೆ ತಗೊಂಬಿಡೋಣ. ಗರಿ ಗರಿಯಾದಂತಹ ಗೋಬಿ ಮಂಚೂರಿ ರೈಸ್ ರೆಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ. ಈ ರೀತಿ ನೀವೇ ಮನೆಯಲ್ಲಿ ಸಾಸು ಎಲ್ಲನೂ ಹಾಕಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ತುಂಬ ಚೆನ್ನಾಗಿದೆಯಲ್ಲ. ಈಗ ನಾವು ಗಾರ್ನಿಷ್ಗಂತ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಕೊಳ್ಳೋಣ ಫ್ರೆಂಡ್ಸ್. ಹೇಗಿದೆ ಗೋಬಿ ಮಂಚೂರಿ ರೈಸ್? ತುಂಬ ಚೆನ್ನಾಗಿದೆಯಲ್ಲ ನೋಡಿ, ತುಂಬ ಟೇಸ್ಟಾಗಿರುತ್ತೆ. ನಿಮಗೆ ಉಪ್ಪೇನಾದರೂ ಕಡಿಮೆ ಆದರೆ ಈಗಲೂ ಹಾಕ್ಕೋಬೋದು ಫ್ರೆಂಡ್ಸ್, ಏನು ತೊಂದರೆ ಇಲ್ಲ, ತುಂಬ ಚೆನ್ನಾಗಿರುತ್ತೆ. ಪ್ಲೀಸ್ ಈ ರೀತಿ ಮಾಡ್ಕೊಳ್ಳಿ, ತಿಂದ್ಕೊಳ್ಳಿ.